ವಿಧಾನಸಭಾ ಕಲಾಪದಲ್ಲಿ ಧರ್ಮಸ್ಥಳ ದಂಗಲ್ ಎದ್ದಿರುವಂತಹದ್ದು. ಈ ಬಗ್ಗೆ ಈಗ ಬ್ರೇಕಿಂಗ್ ಅಪ್ಡೇಟ್ಸ್ ದೊರೀತಾ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ. ವಿಧಾನಸಭಾ ಕಲಾಪದಲ್ಲಿ ಧರ್ಮಸ್ಥಳ ದಂಗಲ್ ಎದ್ದಿರುವಂತಹದ್ದು. ವಿಧಾನಸೌಧಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಆಗಮಿಸಿದ್ದಾರೆ. ವಿಧಾನಸಭಾ ಕಲಾಪದಲ್ಲಿ ಧರ್ಮಸ್ಥಳ ದಂಗಲ್ ಎದ್ದಿದೆ. ಮಧ್ಯಾಹ್ನ ಪ್ರಶ್ನೆಗೆ ಉತ್ತರ ನೀಡಲಿರುವ ಪರಮೇಶ್ವರ್ ಅವರು ಈ ಒಂದು ಪ್ರಶ್ನೆಗೆ ಜಿ ಪರಮೇಶ್ವರ್ ಅವರು ಮಧ್ಯಾಹ್ನ ಉತ್ತರವನ್ನ ನೀಡಲಿದ್ದಾರೆ. ವಿಧಾನಸಭಾ ಕಲಾಪದಲ್ಲಿ ಧರ್ಮಸ್ಥಳ ದಂಗಲ್. ವಿಧಾನಸೌಧಕ್ಕೆ ಸಿಎಂ ಸಿದ್ದರಾಮಯ್ಯ ಈಗ ಆಗಮಿಸಿದ್ದಾರೆ. ಮಧ್ಯಾಹ್ನ ಎಲ್ಲಾ ಪ್ರಶ್ನೆಗೆ ಜಿ ಪರಮೇಶ್ವರ್ ಅವರು ಉತ್ತರವನ್ನ ನೀಡಲಿದ್ದಾರೆ. ವಿಧಾನಸಭಾ ಕಲಾಪದಲ್ಲಿ ಧರ್ಮಸ್ಥಳ ದಂಗಲ್ ಎದ್ದಿರುವಂತಹದ್ದು. ವಿಧಾನಸೌಧಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಆಗಮಿಸ್ತಾ ಇದ್ದಾರೆ. ಮಧ್ಯಾಹ್ನ ಈ ಎಲ್ಲಾ ಪ್ರಶ್ನೆಗಳಿಗೆ ಪರಮೇಶ್ವರ್ ಅವರು ಉತ್ತರವನ್ನ ನೀಡಲಿದ್ದಾರೆ. ವಿಧಾನಸಭೆಯಲ್ಲಿ ವಿಧಾನಸಭಾ ಕಲಾಪ ವಿಧಾನಸಭಾ ಕಲಾಪದಲ್ಲಿ ಈಗ ಧರ್ಮಸ್ಥಳ ದಂಗಲ್ ಎದ್ದಿರುವಂತಹದ್ದು. ವಿಧಾನಸೌಧಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಆಗಮನ ಆಗಿರುವಂತಹದ್ದು. ಇನ್ನು ಈ ಎಲ್ಲಾ ಪ್ರಶ್ನೆಗೆ ಮಧ್ಯಾಹ್ನ ಜಿ ಪರಮೇಶ್ವರ್ ಅವರು ಉತ್ತರವನ್ನ ನೀಡಲಿದ್ದಾರೆ. ವಿಧಾನಸಭೆ ಏನು ಕಲಾಪವನ್ನ ಏನ್ ನಡೆದಿತ್ತು, ಆ ಒಂದು ಕಲಾಪದಲ್ಲಿ ಈಗ ಧರ್ಮಸ್ಥಳ ವಿಚಾರವಾಗಿ ದಂಗಲ್ ಎದ್ದಿರುವಂತಹದ್ದು. ವಿಧಾನಸಭೆ ಕಲಾಪ ಏನ್ ನಡೆದಿತ್ತು, ಆ ಒಂದು ಕಲಾಪದಲ್ಲಿ ಧರ್ಮಸ್ಥಳ ದಂಗಲ್ ಎದ್ದಿದೆ. ಈ ಒಂದು ವಿಚಾರವಾಗಿ ವಿಧಾನಸೌಧಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಈಗ ಆಗಮಿಸಿದ್ದಾರೆ. ಮಧ್ಯಾಹ್ನ ಈ ಎಲ್ಲಾ ಪ್ರಶ್ನೆಗೆ ಜಿ ಪರಮೇಶ್ವರ್ ಅವರು ಕೂಡ ಉತ್ತರವನ್ನ ನೀಡಲಿದ್ದಾರಂತೆ. ವಿಧಾನಸೌಧಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಆಗಮನ ಆಗಿದೆ. ಈ ಬಗ್ಗೆ ಅವರು ಏನ್ ಹೇಳಲಿದ್ದಾರೆ ಅಂತ ನಾವು ಕಾದ್ ನೋಡ್ಬೇಕಿದೆ. ವಿಧಾನಸಭೆಗೆ ಏನು ವಿಧಾನಸಭೆಯಲ್ಲಿ ಕಲಾಪ ಏನ್ ನಡೀತಾ ಇತ್ತು, ಅದರಲ್ಲಿ ಧರ್ಮಸ್ಥಳ ದಂಗಲ್ ಎದ್ದಿರುವಂತದ್ದು. ಇನ್ನು ಇದ್ರ ಬಗ್ಗೆ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದ್ದಾರೆ. ಅವ್ರು ಏನ್ ಮಾತನಾಡಿದ್ದಾರೆ ಬನ್ನಿ ಕೇಳ್ಕೊಂಬರೋಣ.
ಧರ್ಮಸ್ಥಳದ ಪರನೂ ಇದ್ದಾರೆ, ವಿರೋಧನೂ ಇದ್ದಾರೆ. ಅದ್ರ ಬಗ್ಗೆ ಹೇಳಿದ್ದು ಎಸ್ ಐ ಟಿ ಬಗ್ಗೆ ಎಲ್ಲ ಶಿವಕುಮಾರ್ ಹೇಳಿದ್ದು
ಈ ಅಪಪ್ರಚಾರ ಅಂತ ಹೇಳಿದ್ರಲ್ಲ ಸರ್, ಸರ್ಕಾರ ಕ್ರಮ ತಗೋಬೇಕು ಅನ್ನುವಂಥ ಒತ್ತಾಯ ಇದೆ, ತಗೋಬೇಕಾ?
ತಗೋಬೇಕು. ಈಗ ಇನ್ನೊಂದು ಅಪಪ್ರಚಾರ ಬರೀ ಧರ್ಮಸ್ಥಳದ ವಿಚಾರ ಅಂತಲ್ಲ, ಯಾವುದೇ ವಿಚಾರ ಬಂದರೂ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಕೂಡ ಯಾರಾದರೂ ಕೂಡ ಅಪಪ್ರಚಾರ ಮಾಡಿದ್ರೆ ಪೊಲೀಸು ತನಿಖೆ ಮಾಡಬೇಕು, ಕೇಸ್ ಹಾಕಬೇಕು ಕೇಸ್ ಹಾಕಬೇಕು. ಆಮೇಲೆ ಇನ್ನೊಮ್ಮೆ ಹೇಳ್ತೀನಿ, ಸೌಜನ್ಯ ಕೊಲೆಗೆ ಇದುವರೆಗೂ ಯಾರು ಮಾಡಿದ್ದು ಅಂತ ಗೊತ್ತಾಗಿಲ್ಲ, ಅದಕ್ಕೆ ನ್ಯಾಯ ಸಿಗಬೇಕು ಅಂತ ನಾವು ಕೂಡ ಹೇಳ್ತೀವಿ.
ಷಡ್ಯಂತ್ರ ಯಾರ್ದು ಅಂತ ಬಯಲ್ ಮಾಡಬೇಕು ಅಂತ ಕೆಲವು
ಶಿವಕುಮಾರ್ ಹೇಳಿದ್ದು ಎಸ್ ಐ ಟಿ ಮಾಡಿದ ಷಡ್ಯಂತ್ರ ಅಲ್ಲ ಹೇಳಿದ್ದು, ಧರ್ಮಸ್ಥಳದ ಬಗ್ಗೆ ಅಲ್ಲಿ ಅದ್ರ ಬಗ್ಗೆ ಷಡ್ಯಂತ್ರ ನಡೀತಾ ಇದೆ ಅಂತ. ಅದನ್ನೇನಾಗುತ್ತೆ ವ್ಯಾಖ್ಯಾನ ಮಾಡುವಾಗ ಒಬ್ಬೊಬ್ರು ಒಂಥರ ಮಾಡ್ತಾರೆ.
ಅವ್ರು ಹೇಳಿದ್ದೇನಂದ್ರೆ, ಈ ವ್ಯಕ್ತಿ ಈ ಘಟನೆಗೆ ಕುಮ್ಮಕ್ಕು ಕೊಡ್ತಾ ಇರುವಂತ ವ್ಯಕ್ತಿ ಮುಖ್ಯಮಂತ್ರಿನೇ ಮುಖ್ಯಮಂತ್ರಿಗಳೇ ಕೊಲೆಗಾರ ಅಂತಂದು ಹೇಳ್ತಾರೆ.
ಈಗ ನಾಲ್ಗೆಗೆ ಎಲ್ಬಿಲ್ಲ, ನಾಲ್ಗೆಗೆ ಎಲ್ಬಿದ್ಯಾ? ಎಲ್ಬಿಲ್ಲದ ನಾಲ್ಗೆ ಏನೇನೋ ಹೇಳುತ್ತೆ, ಎಲ್ಬಿಲ್ಲದ ನಾಲ್ಗೆ ಏನೇನೋ ಹೇಳುತ್ತೆ. ಮತ್ತು ಎಸ್ ಐ ಟಿ ಮಾಡಿದಾಗ ಸ್ವತಃ ಧರ್ಮಸ್ಥಳದವರೇ ಸ್ವಾಗತ ಮಾಡಿದ್ರು, ಎಲ್ಲ ವಿಪಕ್ಷಗಳು ಸ್ವಾಗತ ಮಾಡಿದ್ರು, ಸಾಮಾನ್ಯ ಜನ ಮಾಧ್ಯಮದವರು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ರು. ಸತ್ಯ ಹೊರಬರಲಿ ಅಂತ ಅಷ್ಟೇ. ಸುಮ್ಮನೆ ಈ ಅಪಪ್ರಚಾರ ಮಾಡ್ತಾರೆ, ನಾಲ್ಗೆಗೆ ಎಲ್ಲಿ ಬಿದ್ದರೆ ಈ ಥರ ಎಲ್ಲ ಮಾತಾಡೋದಿಲ್ಲ.
ಎರಡು ಒಂದಿಲ್ಲ ಅಲ್ಲ ಸರ್, ಎಸ್ ಐ ಟಿಗೆ ಒತ್ತಡ ತಂದು ಷಡ್ಯಂತ್ರ ಮಾಡಿದ್ದಾರೆ ಅಥವಾ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಎರಡು ಒಂದೇ ತಾನೆ ಡಿ ಕೆ she ಅವರ ಹೇಳಿಕೆ ಪ್ರಕಾರ.
ಡಿ ಕೆ she ಅವರು ಹೇಳಿದ್ದು ಎಸ್ ಐ ಟಿ ಬಗ್ಗೆ ಅಲ್ಲ, ಅವ್ರು ಹೇಳ್ತಿರೋದು ಧರ್ಮಸ್ಥಳದ ಬಗ್ಗೆ ವ್ಯಾಪಕವಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದು.
ಸರ್, ನೀವು ಸರ್ಕಾರದ ಭಾಗವಾಗಿದ್ದೀರಾ.
ಹ್ಮ್
ನಿಮ್ ಪ್ರಕಾರ ವೀರೇಂದ್ರ ಹೆಗ್ಗಡೆ ಅವರು ಈ ಒಂದು ಕೊಲೆಗಳ ಹಿಂದೆ ಇದಾರಾ ಅಂತ? ಯಾಕಂದ್ರೆ ಆರೋಪ ಇರೋದು ಅವ್ರ ವಿರುದ್ಧನೇ, ಅವರು ಮತ್ತು ಅವ್ರ ಕುಟುಂಬ.
ಈಗ ವೀರೇಂದ್ರ ಹೆಗ್ಡೆ ಅವ್ರನ್ನ ನಾವು ಇದಕ್ಕೆ ತಳಿ ತರಲೇಬಾರದು. ಧರ್ಮಸ್ಥಳದ ದೇವಸ್ಥಾನವನ್ನಾಗಲಿ, ಮಂಜುನಾಥನಾಗಲಿ, ಅಣ್ಣಪ್ಪನಾಗಲಿ, ವೀರೇಂದ್ರ ಹೆಗ್ಡೆಯವರಲ್ಲಿ ಇದರಲ್ಲಿ ನಾವು ತರಬಾರದು. ಸೌಜನ್ಯ ಕೊಲೆಗೆ ಸಿ ಬಿ ಐ ತನಿಖೆ ಆದರೂ ಕೂಡ ಸಾಕ್ಷ್ಯ ಸಿಕ್ಕಿಲ್ಲ. ಈಗ ಎಸ್ ಐ ಸಿ ಮಾಡಿ.
ಬಹಳ ಮುಖ್ಯವಾಗಿ ಇವತ್ತು ಸರ್ಕಾರ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಗೃಹ ಸಚಿವರು, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಎಲ್ಲರೂ ಒಟ್ಟಾರೆ ಉತ್ತರವನ್ನ ಧರ್ಮಸ್ಥಳದ ವಿಚಾರದಲ್ಲಿ ಏನೊಂದು ಎಸ್ ಐ ಟಿ ತನಿಖೆ ಆಗ್ತಿದೆ, ಆ ವಿಚಾರದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ರೆ ಕೊಡ್ಲಿ, ಬಹಳ ಸ್ಪಷ್ಟವಾದಂತ ಉತ್ತರ ಕೊಡ್ಲಿ. ಕಾಲಮಿತಿಯಲ್ಲಿ ಎಸ್ ಐ ಟಿ ತನಿಖೆ ಕಾಲಮಿತಿಯಲ್ಲಿ ಆಗ್ಲಿ ಮತ್ತು ಅನಾಮಿಕ ವ್ಯಕ್ತಿಯ ತನಿಖೆಯನ್ನು ಆಗ್ಲಿ ಅಂತ ಒತ್ತಾಯ. ಮತ್ತು ಅಲ್ಲ ಸಲ್ಲದ ಆಪಾದನೆಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಏನಲ್ಲಿ ಹಾಕ್ತಿದ್ದಾರೆ, ಅದನ್ನ ಪೋಸ್ಟ್ ಮಾಡ್ತಿದ್ದಾರೆ ಅಂತ ವ್ಯಕ್ತಿಗಳ ಮೇಲೆ ಸುಮೋಟೋ ಕೇಸನ್ನು ಸರ್ಕಾರ ಹಾಕ್ಬೇಕು. ಈಗ ಬೇರೆ ಬೇರೆಯವ್ರನ್ನ ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಏನೂ ಕಾರಣವಿಲ್ಲದೆ ಕೇಸ್ಗಳನ್ನ ಸುಮೋಟೋ ಹಾಕ್ತಾರೆ. ಇಲ್ಲಿ ಕಾರಣ ಇದ್ದು ಯಾವ ರೀತಿ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಮೇಲೆ ಮನ ಬಂದಂತೆ ಆಪಾದನೆಯನ್ನ ಮಾಡ್ತಿರುವಂತ ಈ ವ್ಯಕ್ತಿಗಳ ಮೇಲೆ ಸುಮೋಟೋ ಕೇಸನ್ನು ಹಾಕ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ. ನೋಡೋಣ ಇವತ್ತೇನು ಉತ್ತರ ಕೊಡ್ತಾರೆ ಅಂತ. ಸ್ಪಷ್ಟವಾದಂತ ಉತ್ತರವನ್ನ ನಾವು ಬಯಸ್ತಾ ಇದ್ದೀವಿ.
ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ.